ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೆಳೆ ದಾರ ತೊಗೊಂಡಿನಿ, ಟೆನ್ ನಂಬರ್ ಕ್ರೋಶ ನೆಡೋದು ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ ಗಂಟು ಹಾಕಿದ್ದೀನಿ, ಇವಾಗ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ನಾಲ್ಕು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸಿಂಗಲ್ ಸ್ಟೆಪ್ ಡಿಸೈನ್ ಇವತ್ತು ತುಂಬ ಚೆನ್ನಾಗೈತೆ ಡಿಸೈನು, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇನ್ನು ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ಫಸ್ಟ್ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು ತಿರ್ಗಾ ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನು, ಗ್ರ್ಯಾಂಡ್ ಡಿಸೈನ್ ಐತಿ. ಇಲ್ಲಿ ನಾಲ್ಕು ನಾಲ್ಕು ಚೈನು ಎರಡು ಸಲ ಹಾಕಿದ್ದೀನಿ, ಎರಡು ಸಲ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಬಿಡಿಸಿ ಹಾಕೋತೀನಿ. ಇವತ್ತು ಡಿಸೈನ್ಗೆ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಈ ದಾರ ಅಲ್ಲಿ ಮೂರು ಬೀಡ್ಸ್ ಹಾಕೋಬೇಕು. ಈ ಒಂದೇ ಸಲ ಮೂರು ಬೀಡ್ಸ್ ಹಾಕೋಕೆ ಆಗ್ತಾಯಿಲ್ಲ, ಅದಕ್ಕೆ ನಾನು ಫಸ್ಟ್ ಎರಡು ಬೀಡ್ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಐತಿ ಬೀಡ್ಸ್ ಆದರೆ ಮೂರು ಹಾಕೋಕ್ಕಾಗೋದಿಲ್ಲ, ಚಿಕ್ಕ ಸೈಜ್ ಇದ್ದರೆ ಹಾಕ್ಬೋದು. ಈ ದೊಡ್ಡ ಸೈಜ್ ಐತಿಲ್ಲ ಅದಕ್ಕೆ ಹಾಕೋಕ್ಕಾಗಲ್ಲ, ಅದಕ್ಕೆ ಎರಡು ಹಾಕ್ತಾಯಿದ್ದೀನಿ. ಫಸ್ಟು ಎರಡು ಹಾಕ್ಕೊಳ್ಳಿ, ಆಮೇಲೆ ಇನ್ನೂ ಒಂದು ಹಾಕ್ಕೊಳ್ಳಿ. ಒಂದು ಸಲ ದಾರ ಎಳ್ಕೊಂಡು ಮೂರು ಬೀಡ್ ಹಾಕ್ಕೋಬೇಕು. ಇನ್ನೂ ಒಂದು ಹಾಕ್ತಾಯಿದ್ದೀನಿ ಕ್ರಿಸ್ಟಲ್ ಬೀಡ್ಸು. ನೋಡಿ, ಇದು ಕೂಡ ಹಾಕ್ಕೊಂಡು ದಾರ ಒಳಗೆ ಸೇರಿಸ್ಕೋಬೇಕು. ನೋಡಿ, ಮೂರು ಬೀಡು ಒಂದೇ ಸಲ ಲಾಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಹಾಕ್ಕೋಬೇಕು. ಸಲ ಒಂದು ಸಲ ಕಷ್ಟ ಆಗುತ್ತೆ ಬೀಡ್ ಹಾಕಬೇಕಂದ್ರೆ. ನೋಡಿ, ಮೂರು ಬೀಡ್ ಹಾಕಿದ್ದೀನಿ. ಇವಾಗ ಬೀಡ್ ಲಾಕ್ ಮಾಡ್ಕೋತೀನಿ. ನೀವು ಬೇಕಂದರೆ ಗೋಲ್ಡನ್ ಕಲರ್ ಬೀಡ್ ಕೂಡ ಹಾಕ್ಕೊಳ್ಳಿ, ನಾನು ಕ್ರಿಸ್ಟಲ್ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಲಾಕ್ ಮಾಡಿ ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಈ ಬೀಡ ಯು ಶೇಪ್ ಬರಬೇಕು. ಸ್ವಲ್ಪ ದಾರ ಎಳ್ಕೊಂಡ್ರೆ ಯು ಶೇಪ್ ಆಗುತ್ತೆ. ನೋಡಿ, ಈ ರೀತಿ ನೋಡಿಕೊಂಡು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನಾವು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬೀಡ ಯು ಶೇಪಲ್ಲಿ ಬರಬೇಕು. ಸ್ವಲ್ಪ ಎಳ್ಕೊಂಡ್ರೆ ಯು ಶೇಪಲ್ಲಿ ಬರುತ್ತೆ, ಈ ರೀತಿ ಬರುತ್ತೆ. ನೋಡಿ, ಸ್ವಲ್ಪ ಎಳ್ಕೋಬೇಕು ದಾರಾನ, ಎಳ್ಕೊಂಡು ವಿ ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ ನೋಡಿ, ಯು ಶೇಪಲ್ಲಿ ಬಂದೈತಿ. ಮೂರು ಬೀಡ್ ಒಂದೇ ಸಲ ಹಾಕ್ಕೋಬೇಕು. ದೊಡ್ಡ ಸೈಜ್ ಇದ್ದರೆ ಹಾಕೋಕ್ಕಾಗಲ್ಲ, ಒಂದೊಂದು ಕೂಡ ಹಾಕೋಬೋದು. ಚಿಕ್ಕ ಸೈಜ್ ಇದ್ದರೆ ಮೂರು ಒಂದೇ ಸಲ ಹಾಕೋಬೋದು. ಇಲ್ಲಿ ನೋಡಿ, ನಾವು ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಿಬಿಟ್ಟು ಇಲ್ಲಿ ಐದು ಚೈನ್ ಹಾಕೋತಾ ಇದ್ದೀನಿ. ಐದು ಚೈನ್ ಹಾಕಿ ಬಟ್ಟೆ ಉಲ್ಟಾ ಮಾಡ್ಕೋಬೇಕು. ಬಟ್ಟೆ ಉಲ್ಟಾ ಮಾಡಿ ಫಸ್ಟ್ ಬೀಡ್ ಗ್ಯಾಪ್ ಐತಲ್ಲ, ಆ ಗ್ಯಾಪ್ ಒಳಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಫಸ್ಟ್ ಬೀಡ್ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಐದು ಚೈನ ಲಾಕ್ ಮಾಡ್ಕೋಬೇಕು. ಈ ಐದು ಚೈನು ಬೀಡ್ ಮೇಲೆ ಬರಬೇಕು. ನೋಡಿ, ಐದು ಚೈನು ಬೀಡ್ ಮೇಲೆ ಬರಬೇಕು, ಅಲ್ಲಿ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಇನ್ನು ಐದು ಚೈನ್ ಹಾಕೋತೀನಿ. ಮೂರು ಬೀಡ್ ಹಾಕಿದ್ದಲ್ಲ, ಮೂರು ಬೀಡ್ ಮೇಲೆ ಐದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಇನ್ನು ಐದು ಚೈನ್ ಹಾಕಿ ಬೀಡ್ ಗ್ಯಾಪಲ್ಲಿ ಲಾಕ್ ಮಾಡ್ಕೋತೀನಿ. ಎರಡನೇ ಬೀಡ್ ಮೇಲೆ ಇದು ಐದು ಚೈನ್ ಕೂಡ ಬರಬೇಕು. ಈ ಬೀಡ್ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಲಾಕ್ ಮಾಡ್ತಾಯಿದ್ದೀನಿ.
ಇನ್ನು ಐದು ಚೈನ್ ಹಾಕೋತೀನಿ. ಎಲ್ಲ ಬೀಡ್ ಮೇಲೆ ಐದು ಚೈನು ಬರಬೇಕು. ಈ ಐದು ಚೈನ್ ಹಾಕಿ ಡೈರೆಕ್ಟ್ ನಾನು ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಡೈರೆಕ್ಟ್ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಮೂರು ಬೀಡ್ ಮೇಲೆ ಐದೈದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಬೀಡ್ ಗ್ಯಾಪ್ ಮೇಳಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ಎಷ್ಟು ಚೈನ್ ಹಿಡುತ್ತೆ ಅಷ್ಟು ಹಾಕೋಬೇಕು. ಇಲ್ಲಿ ನೋಡಿ, ನಾನು ನಾಲ್ಕು ಚೈನ್ ಹಾಕಿದ್ದೆಲ್ಲ, ಫಸ್ಟ್ ನಾಲ್ಕು ಚೈನ್ ಆದಮೇಲೆ ಸೆಕೆಂಡ್ ನಾಲ್ಕು ಚೈನ್ ಹಾಕಿದ್ದೆಲ್ಲ, ಅಲ್ಲಿ ಲಾಕ್ ಐತಿ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಎಷ್ಟು ಚೈನ್ ಹಿಡುತ್ತೆ ಅಷ್ಟು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ನಾನು ಇಲ್ಲಿ ಮೂರು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ ಬಟ್ಟೆ ಸೀದಾ ಮಾಡ್ತೀನಿ. ಒಂದೇ ಸ್ಟೆಪ್ಪಲ್ಲಿ ತುಂಬ ಗ್ರ್ಯಾಂಡಾಗಿ ಡಿಸೈನ್ ಆಗುತ್ತೆ. ಹೊಸ ಹೊಸ ಡಿಸೈನು ಒಂದೇ ಸ್ಟೆಪ್ಪಲ್ಲಿ ಹಾಕೋಬೋದು. ತುಂಬ ಡಿಸೈನ್ ಐತಿ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ಇವಾಗ ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೋತೀನಿ. ಒಂದು ಸಲ ದಾರ ಸುತ್ಕೊಂಡು ಬೀಡ್ ಮೇಲೆ ಐದು ಚೈನ್ ಹಾಕಿ ಲಾಕ್ ಮಾಡ್ದೆಲ್ಲ, ಐದು ಚೈನ್ ಹಾಕಿದ್ರೆ ಗ್ಯಾಪ್ ಐತಿ, ಆ ಗ್ಯಾಪ್ ಒಳಗೆ ನಾನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಐದು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡಿಗೆ ಒಂದು ಎರಡಿಗೆ ಒಂದು ಇನ್ನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಆ ಐದು ಚೈನ್ ಒಳಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಐದು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡಿಗೆ ಒಂದು ಎರಡಿಗೆ ಒಂದು. ಇದು ಟೋಟಲಾಗಿ ಮೂರು ಮಾಡಿದ್ದೀನಿ. ಇನ್ನೂ ಒಂದು ಮಾಡ್ಕೋತೀನಿ. ಇನ್ನೂ ಒಂದು ಡಬಲ್ ಕ್ರೋಶೆ, ನಾಲ್ಕನೇ ಡಬಲ್ ಕ್ರೋಶೆ ಮಾಡಿ ನೋಡಿ. ಫಸ್ಟ್ ಮೂರು ಡಬಲ್ ಕ್ರೋಶೆ ಮಾಡಿದೆಲ್ಲ, ನಾಲ್ಕನೇ ಡಬಲ್ ಕ್ರೋಶೆಗೆ ನಾನು ಮೇಲೆ ಚೈನ್ ಹಾಕ್ತಾಯಿದ್ದೀನಿ. ಈ ಟೋಟಲಾಗಿ ಮೂರು ಚೈನ್ ಹಾಕ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಮೂರು ಡಬಲ್ ಕ್ರೋಶೆ ಬಿಟ್ಟು ನಾಲ್ಕನೇ ಡಬಲ್ ಕ್ರೋಶೆಗೆ ಮೇಲೆ ಚೈನ್ ಹಾಕ್ತಾಯಿದ್ದೀನಿ. ಚೈನ್ ಹಾಕಿ ನಾಲ್ಕನೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನಾಲ್ಕನೇ ಡಬಲ್ ಕ್ರೋಶೆ ಮೇಲೆ ಚೈನ್ ಹಾಕಿದ್ದೆಲ್ಲ, ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೋಬೇಕು. ನಾಲ್ಕನೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ನಾಲ್ಕನೇ ಡಬಲ್ ಕ್ರೋಶೆಗೆ ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗಿನ ಸೂಜಿ ಮೇಲೆ ದಾರ ಸುತ್ತಕೊಂಡು ಹಾಗೆ ಡಬಲ್ ಕ್ರೋಶೆ ಈ ಸೈಡು ಮೂರು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಫಸ್ಟ್ ಮೂರು ಡಬಲ್ ಕ್ರೋಶೆ ಮಾಡಿ ಆಮೇಲೆ ನಾಲ್ಕನೇ ಡಬಲ್ ಕ್ರೋಶೆಗೆ ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು ತಿರ್ಗಾ ಮೂರು ಡಬಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ.
ಒಂದು ಪೆಟ್ಲ್ ಟೈಪ್ ಬರುತ್ತೆ ಈ ಡಿಸೈನು, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಗ್ರ್ಯಾಂಡಾಗಿ ಡಿಸೈನ್ ಇದು. ನೋಡಿ, ಮೂರು ಕಂಬ ಹಾಕಿದ್ದೀನಿ. ಇವಾಗ ನಾವು ಫಸ್ಟ್ ಬೀಡ್ ಲಾಕ್ ಮಾಡಿದಲ್ಲ, ಅದ್ರ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಇತ್ತಲ್ಲ, ಐದು ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ನಾನು ಎಲ್ಲಿ ಐದೇ ಚೈನ್ ಹಾಕಿ ಲಾಕ್ ಮಾಡಿದಲ್ಲ ಬೀಡ್ ಮೇಲೆ, ಅಲ್ಲಿ ಲಾಕ್ ಮಾಡ್ಕೋಬೇಕು. ನಾವು ಒಂದು ಚೈನ್ ಹಾಕೋತೀನಿ, ಒಂದು ಚೈನ್ ಹಾಕಿ ನಾನು ಸುಜ್ಜಿ ಮೇಲೆ ದಾರ ತೊಗೊಳ್ತೀನಿ. ಇನ್ನು ಐದು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಸೆಕೆಂಡ್ ಬೀಡ್ ಮೇಲೆ ಐದು ಚೈನ್ ಐತಲ್ಲ ಅಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮೂರು ಬೀಡ್ ಮೇಲೆ ನಾವು ಐದು ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಆ ಐದು ಚೈನ್ ಒಳಗೆ ವರ್ಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ ಫಸ್ಟ್ ಮೂರು ಕಂಬ ಹಾಕೋತೀನಿ, ಅಂದರೆ ಮೂರು ಡಬಲ್ ಕ್ರೋಶ ಮಾಡ್ತೀನಿ. ಮೂರು ಡಬಲ್ ಕ್ರೋಶ ಮಾಡಿ ನಾಲ್ಕನೇ ಡಬಲ್ ಕ್ರೋಶಗಿನ ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಒಂಥರ ಪೆಟಲ್ ಟೈಪ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಇವು ಗ್ರ್ಯಾಂಡ್ ಗ್ರ್ಯಾಂಡ್ ಡಿಸೈನ್ ಒಂದೇ ಸ್ಟೆಪ್ಪಲ್ಲಿ ಬಂದೈತೆ, ತುಂಬ ಡಿಸೈನ್ ಐತೆ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ಬೇಸ್ಲೈನ್ ಹಾಕೋದು ಲೇಟ್ ಆಗ್ತಾವ, ಅರ್ಜೆಂಟ್ ಇದ್ದರೆ ಈ ರೀತಿ ಕೂಡ ಹಾಕೋಬೋದು. ಗ್ರ್ಯಾಂಡಾಗಿ ಡಿಸೈನ್ ಕೂಡ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ನೋಡಿ, ಮೂರು ಕಂಬ ಹಾಕಿದ್ದೀನಿ. ನಾಲ್ಕನೇ ಕಂಬಾಗ ಎರಡು ಚೈನ್ ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಮೂರು ಡಬಲ್ ಕ್ರೋಶ ಮಾಡಿ ನಾಲ್ಕನೇ ಡಬಲ್ ಕ್ರೋಶಗೆ ಮೂರು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ನಾಲ್ಕನೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಇನ್ನು ಹಾಗೆ ಡಬಲ್ ಕ್ರೋಶ ಮೂರು ಡಬಲ್ ಕ್ರೋಶ ಮಾಡ್ಕೋತೀನಿ. ಇನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಲಾಕ್ ಮಾಡಿದ್ದೀನಿ. ಇನ್ನು ಡಬಲ್ ಕ್ರೋಶ ಮಾಡ್ತೀನಿ. ಸೂಜಿ ಮೇಲೆ ದಾರ ಸುತ್ಕೋತೀನಿ. ಇನ್ನು ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಆ ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಲುಪ್ಪಿನ ಒಂದು ಸಲ ಮಾಡ್ತೀನಿ, ಎರಡು ಲುಪ್ಪಿನ ಒಂದು ಮಾಡ್ತೀನಿ. ಇನ್ನು ಒಂದು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನು ಡಬಲ್ ಕ್ರೋಶ ಜಾಸ್ತಿ ಕೂಡ ಹಾಕ್ಕೊಳ್ಳಿ. ನಾನು ಟೋಟಲಾಗಿ ಏಳು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಈ ಕಡೆ ಮೂರು, ಆ ಕಡೆ ಮೂರು, ಆರು ಐತಲ್ಲ, ಸೆಂಟ್ರ ಒಂದು ಏಳು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬಂದೈತೆ ನೋಡಿ ಪೆಟ್ರೋಲ್ ಟೈಪು. ಇವಾಗ ನೋಡಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನಲ್ಲಿ ಲಾಕ್ ಮಾಡಿದೆಲ್ಲ ಅಲ್ಲೇ ಲಾಕ್ ಮಾಡ್ಕೋಬೇಕು. ಇನ್ನು ಒಂದು ಚೈನ್ ಹಾಕ್ಕೋತಾ ಇದ್ದೀನಿ. ಒಂದು ಚೈನ್ ಹಾಕಿ ನಾನು ಸೂಜಿ ಮೇಲೆ ದಾರ ತೊಗೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ನಾನು ನೋಡಿ ಡಬಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡಾಗಿ ಡಿಸೈನ್ ರೆಡಿ ಆಗುತ್ತೆ. ನಿಮ್ಗೆ ಗೋಲ್ಡನ್ ಕಲರ್ ಬೀಡ್ ಬರುತ್ತಲ್ಲ, ಅದು ಕೂಡ ಹಾಕ್ಕೊಳ್ಳಿ. ನಾನು ಕ್ರಿಸ್ಟಲ್ ಯೂಸ್ ಮಾಡಿದ್ದೀನಿ.
ನೋಡಿ, ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಇಲ್ಲಿ ಅಷ್ಟೇ ಫಸ್ಟ್ ಮೂರು ಡಬಲ್ ಕ್ರೋಶೆ ಮಾಡಿ ಆಮೇಲೆ ನಾಲ್ಕನೇ ಡಬಲ್ ಕ್ರೋಶೆಗೆ ಇನ್ನು ಮೂರು ಚೈನ್ ಹಾಕೋತೀನಿ. ನಾಲ್ಕನೇ ಡಬಲ್ ಕ್ರೋಶೆ ಮೇಲೆ ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋತೀನಿ. ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇನ್ನು ಮೂರು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ತುಂಬ ಐತಿ, ಹೊಸ ಹೊಸ ರೀತಿಯ ಗ್ರ್ಯಾಂಡಾಗಿ ಡಿಸೈನ್ ಐತಿ, ಒಂದೇ ಸ್ಟೆಪ್ಪಲ್ಲಿ ಹಾಕೋಬೋದು. ಇನ್ನು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಚೆನ್ನಾಗಿ ಲುಕ್ ಕೊಡುತ್ತೆ. ಮೂರು ಪೆಟಲ್ ಟೈಪ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಮೂರು ಡಬಲ್ ಕ್ರೋಶೆ ಮಾಡಿದ್ದೀನಿ. ಇನ್ನೂ ಒಂದು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಎಕ್ಸ್ಟ್ರಾ ಇನ್ನೂ ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ ಈ ಸೈಡು. ಅಂದರೆ ಆ ಸೈಡ್ ನಾನು ನಾಲ್ಕು ಚೈನ್ ಹಾಕಿದ್ದಲ್ಲ, ಅದಕ್ಕೆ ಈ ಸೈಡು ಇನ್ನೂ ಒಂದು ಎಕ್ಸ್ಟ್ರಾ ಡಬಲ್ ಕ್ರೋಶೆ ಹಾಕ್ಕೋಬೇಕು. ಇನ್ನೂ ಒಂದು ಎಕ್ಸ್ಟ್ರಾ ಡಬಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಇನ್ನೂ ಒಂದು ಎಕ್ಸ್ಟ್ರಾ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಅಂದರೆ ಈ ಸೈಡ್ ನಾನು ನಾಲ್ಕು ಚೈನ್ ಹಾಕಿದ್ದು, ಈ ಸೈಡ್ ಚೈನ್ ಇರಲ್ಲ, ಅದಕ್ಕೆ ನಾನು ಎಕ್ಸ್ಟ್ರಾ ಒಂದು ಡಬಲ್ ಕ್ರೋಶೆ ಹಾಕಿದ್ದೀನಿ. ಎಕ್ಸ್ಟ್ರಾ ಒಂದು ಡಬಲ್ ಕ್ರೋಶೆ ಮಾಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಸೀರೆಗೆ ಲಾಕ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೋಬೇಕು. ಈ ಸೈಡ್ ನಾಲ್ಕು ಚೈನ್ ಹಾಕಿದ್ದಲ್ಲ, ಅದಕ್ಕೆ ಈ ಸೈಡು ಒಂದು ಎಕ್ಸ್ಟ್ರಾ ಡಬಲ್ ಕ್ರೋಶೆ ಮಾಡಿದ್ದೀನಿ. ಕರೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ ಲುಕ್ಕು. ಈ ಸೈಡ್ ಕಮ್ಮಿ, ಈ ಸೈಡ್ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಎಕ್ಸ್ಟ್ರಾ ಒಂದು ಡಬಲ್ ಕ್ರೋಶೆ ಹಾಕಿ ಲಾಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ ನೋಡಿ, ಮೋಸ್ಟ್ ಪೆಟಲ್ ಟೈಪು ತುಂಬ ಎಷ್ಟು ನೀಟಾಗಿ ಬಂದೈತೆ ಆರ್ಚು. ಇನ್ನು ಒಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ, ಪಕ್ಕದಲ್ಲಿ ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ನಾಲ್ಕು ಚೈನ್ ಕೂಡ ಹಾಕ್ಕೊಳ್ಳಿ, ಐದು ಚೈನ್ ಕೂಡ ಹಾಕಿದ್ರೆ ನಡೀತಾವೆ. ನಾನು ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ನಾಲ್ಕು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕುಚ್ಚು ಬರುತ್ತೆ. ಇನ್ನು ನಾಲ್ಕು ಚೈನ್ ಹಾಕೋಬೇಕು. ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಮಾಡಿ ನಾಲ್ಕು ಚೈನ್ ಹಾಕೋತೀನಿ. ತುಂಬ ಚೆನ್ನಾಗಿ ಬಂದೈತಿ ನೋಡಿ, ಆರ್ಚು ನೀಟಾಗಿ ಬಂದೈತಿ. ನಾಲ್ಕು ಚೈನು ನಾಲ್ಕು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋತೀನಿ.
ಇವಾಗಿನ ದಾರ ಮೇಲೆ ಮಾಡಿ ಇನ್ನು ಬೀಡ್ಸ್ ಹಾಕೋತೀನಿ. ಇಲ್ಲಿ ಅಷ್ಟೇ ಇನ್ನು ಮೂರು ಬೀಡ್ ಹಾಕೋಬೇಕು. ಕ್ರಿಸ್ಟಲ್ ಬೀಡು ಮೂರು ಹಾಕೋತೀನಿ. ಒಂದೇ ಸಲ ಮೂರು ಬೀಡ್ ಹಾಕೋಕ್ಕಾಗಲ್ಲ, ಅದಕ್ಕೆ ನಾನು ಎರಡೆರಡು ಹಾಕ್ತಾಯಿದ್ದೀನಿ. ಫಸ್ಟ್ ಎರಡು ಹಾಕ್ಕೋತೀನಿ, ಆಮೇಲೆ ಒಂದು ಹಾಕ್ಕೋತೀನಿ. ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಹಾಕೋಕ್ಕಾಗಲ್ಲ, ಚಿಕ್ಕ ಸೈಜ್ ಇದ್ದರೆ ಮೂರು ಬೀಡು ಒಂದೇ ಸಲ ಹಾಕೋಬೋದು. ಇನ್ನೂ ಒಂದು ಬೀಡ್ ತೊಗೋತೀನಿ. ಇನ್ನೂ ಒಂದು ಬೀಡ್ ತೊಗೊಂಡು ಅದು ಕೂಡ ಹಾಕಿ ಬೀಡ್ ಲಾಕ್ ಮಾಡ್ತೀನಿ. ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡಿ ಆಮೇಲೆ ಸ್ವಲ್ಪ ದಾರ ಎಳ್ಕೊಂಡ್ರೆ ಯು ಶೇಪ್ ಆಗುತ್ತೆ. ಯು ಶೇಪ್ ಆದಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಯು ಶೇಪಲ್ಲಿ ಬರಬೇಕು ಬೀಡ್ ಲಾಕ್ ಮಾಡಿದ್ರೆ. ಇವಾಗ ನೋಡಿ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಬಟ್ಟೆ ಉಲ್ಟಾ ಮಾಡಿ ಬೀಡ್ ಗ್ಯಾಪಲ್ಲಿ ಲಾಕ್ ಮಾಡ್ಕೋತೀನಿ. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಡಿಸೈನು. ಹಾಕೋದು ಅಷ್ಟು ಕಷ್ಟ ಇಲ್ಲ, ಸಿಂಪಲಾಗಿ ಹಾಕೋಬೋದು. ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡ್ ಡಿಸೈನ್ ಆಗುತ್ತೆ. ಐದು ಚೈನ್ ಹಾಕಿ ಬೀಡ್ ಗ್ಯಾಪ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಇನ್ನು ಸೆಕೆಂಡ್ ಬೀಡ್ ಗ್ಯಾಪ್ ಒಳಗೆ ಲಾಕ್ ಮಾಡ್ಕೋತೀನಿ. ಬೀಡ್ ಗ್ಯಾಪ್ ಒಳಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಇನ್ನು ಐದು ಚೈನ್ ಹಾಕೋತೀನಿ. ಅದು ಐದು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ ಡೈರೆಕ್ಟಾಗಿ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಇನ್ನು ಚೈನ್ ಹಾಕಿ ನಾಲ್ಕು ಚೈನ್ ಇತ್ತಲ್ಲ ಅಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಆಮೇಲೆ ಬಟ್ಟೆ ಸೀದಾ ಮಾಡ್ಕೋಬೇಕು. ಸೀದಾ ಮಾಡಿ ವರ್ಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ತುಂಬ ಈಸಿ ಐತೆ ಡಿಸೈನ್, ಕಷ್ಟ ಇಲ್ಲ, ಗ್ರ್ಯಾಂಡ್ ಡಿಸೈನ್ ಇದು. ಮೂರು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಬಟ್ಟೆ ಸೀದಾ ಮಾಡ್ಕೋತೀನಿ. ಬಟ್ಟೆ ಸೀದಾ ಮಾಡಿದ್ದೀನಿ. ಇಲ್ಲಿ ಬೇಕಾದರೆ ಒಂದು ಚೈನ್ ಹಾಕಿ ಆಮೇಲೆ ಡಬಲ್ ಕ್ರೋಶೆ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ ಒಂದು ಚೈನ್ ಹಾಕಿದ್ದೀನಿ, ಅದು ಆರ್ಚಿಗೆ ಒಂದು ಚೈನ್ ಹಾಕಿಲ್ಲ, ಡೈರೆಕ್ಟಾಗಿ ಮಾಡಿದ್ದೀನಿ. ಈ ಆರ್ಚಿಗೆ ಒಂದು ಚೈನ್ ಹಾಕಿ ಆಮೇಲೆ ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಬೇಕಾದರೆ ಒಂದು ಚೈನ್ ಹಾಕ್ಕೊಳ್ಳಿ, ಹಾಗೆ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಎರಡನೇ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಇಲ್ಲಿ ಅಷ್ಟೇ ಮೂರು ಡಬಲ್ ಕ್ರೋಶೆ ಹಾಕಿ ನಾಲ್ಕನೇ ಡಬಲ್ ಕ್ರೋಶೆಗೆ ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋತೀನಿ.
ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಅದು ಸೇಮ್ ಪಾಯಿಂಟಲ್ಲಿ ಹೋಗಿ ದಾರ ಎಳ್ಕೊಂಬಂದು ಎರಡು ಲೂಪಿನ ಒಂದು ಸಲ, ಎರಡು ಲೂಪಿಗೆ ಒಂದು ಸಲ ಮಾಡ್ಕೋಬೇಕು. ಇನ್ನು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇನ್ನು ಒಂದು ಡಬಲ್ ಕ್ರೋಶೆ ಕಂಬ ಡಬಲ್ ಕ್ರೋಶೆ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಟೋಟಲಾಗಿ ಏಳು ಡಬಲ್ ಕ್ರೋಶೆ ಮಾಡಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಚೈನ್ ಹಾಕೋತೀನಿ. ಒಂದು ಚೈನ್ ಹಾಕಿ ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಅಲ್ಲಿ ಕೂಡ ವರ್ಕ್ ಮಾಡ್ಕೋತೀನಿ. ಇದೇ ಡಿಸೈನ್ಗೆ ಇನ್ನು ಗ್ರ್ಯಾಂಡ್ ಲುಕ್ ಕೊಡಬೇಕಂದ್ರೆ ಮೇಲೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಲ್ಲ, ಅಲ್ಲಿ ಎಲ್ಲ ಡಬಲ್ ಕ್ರೋಶೆ ಮೇಲೆ ಚಿಕ್ಕ ಸೈಜ್ ಬೀಡ್ಸ್ ಕೂಡ ಹಾಕ್ಕೊಳ್ಳಿ, ಜಾಸ್ತಿ ಗ್ರ್ಯಾಂಡ್ ಆಗುತ್ತೆ. ಅದಕ್ಕೆ ನಾನು ಹಾಕಿಲ್ಲ. ನೀವು ಬೇಕು ಜಾಸ್ತಿ ಗ್ರ್ಯಾಂಡ್ ಬೇಕಂದರೆ ಚಿಕ್ಕ ಸೈಜ್ ಬೀಡ್ಸ್ ಕೂಡ ಹಾಕೋಬೋದು. ಇಲ್ಲಿ ಕೂಡ ಅಷ್ಟೇ ನೋಡಿ, ನಾಲ್ಕನೇ ಕಂಬ ಮೇಲೆ ಮೂರು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಡಬಲ್ ಕ್ರೋಶೆ ಮೇಲೆ ಬೀಡ್ ಹಾಕಿದ್ರೆ ಜಾಸ್ತಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾನು ಸ್ಟಾರ್ಟಿಂಗಿಗೆ ಮೂರು ಬೀಡ್ ಯೂಸ್ ಮಾಡಿದೆಲ್ಲ ಅಷ್ಟೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬೀಡ್ ಹಾಕ್ಲಿಕ್ಕಂದ್ರೆ ನಡೀತಾವ. ಹಾಗೆ ಡಬಲ್ ಕ್ರೋಶೆ ಮಾಡಿದ್ರೆ ಲುಕ್ ಚೆನ್ನಾಗಿ ಕೊಡುತ್ತೆ. ಈ ಸೈಡ್ ಅಷ್ಟೇ ಮೂರು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಟೋಟಲಾಗಿ ಏಳು ಡಬಲ್ ಕ್ರೋಶೆ ಮಾಡಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋಬೇಕು. ಒಂದು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೊಂಡು ವರ್ಕ್ ಮಾಡ್ಕೋತೀನಿ. ಇಲ್ಲಿ ಏಳು ಡಬಲ್ ಕ್ರೋಶೆ ಮಾಡಿ ಆಮೇಲೆ ಲಾಸ್ಟಲ್ಲಿ ಲಾಕ್ ಮಾಡಬೇಕಲ್ಲ, ಅದಕ್ಕೆ ಎಕ್ಸ್ಟ್ರಾ ಒಂದು ಡಬಲ್ ಕ್ರೋಶೆ ಮಾಡಿ ಟೋಟಲಾಗಿ ಎಂಟಾಗುತ್ತೆ ಈ ಸೈಡು. ಅದು ಈ ಸೈಡ್ ನಾನು ನಾಲ್ಕು ಚೈನ್ ಹಾಕೋತೀವಲ್ಲ, ಅದಕ್ಕೆ ಈ ಸೈಡು ಎಂಟು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಈ ಸೈಡ್ ಜಾಸ್ತಿ ಆಗುತ್ತೆ, ಈ ಸೈಡ್ ಕಮ್ಮಿ ಆಗುತ್ತೆ. ಅದಕ್ಕೆ ನಾಲ್ಕನೇ ಡಬಲ್ ಕ್ರೋಶೆಗೆ ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ ಆರ್ಚ್ ಮಾಡ್ದೆಲ್ಲ ಅದೇ ರೀತಿ ಕೂಡ ಫುಲ್ ಸೀರೆ ವರ್ಕ್ ಮಾಡ್ಕೊಳ್ಳಿ. ಇನ್ನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಟು ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಎಕ್ಸ್ಟ್ರಾ ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಡಬಲ್ ಕ್ರೋಶೆ ಮಾಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋತೀನಿ.
ನೋಡಿ, ಈ ರೀತಿ ಬರುತ್ತೆ ಡಿಸೈನು. ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಎಕ್ಸ್ಟ್ರಾ ಲಾಕ್ ಮಾಡ್ಕೋತೀನಿ. ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ, ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಎಷ್ಟು ನೀಟಾಗಿ ಬಂದೈತಿ ಆರ್ಚು. ಕುಚ್ಚು ಹಾಕಲ್ಲ ಲಾಸ್ಟಲ್ಲಿ ನಾಲ್ಕು ಚೈನು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಕುಚ್ಚು ಬರುತ್ತೆ. ನೀವು ಫುಲ್ ಸೀರೆ ಇದೇ ರೀತಿ ವರ್ಕ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೋಡಿ ಎರಡು ಮೂರು ಚೈನ್ ಹಾಕಿ ದಾರ ಕಟ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಮೂರು ಚೈನ್ ಹಾಕಿ ದಾರ ಕಟ್ ಮಾಡಿ ದಾರ ಎಳ್ಕೋಬೇಕು, ಅಂದ್ರೆ ಗಂಟಾಗುತ್ತೆ. ಎಷ್ಟು ನೀಟಾಗಿ ಬಂದೈತಿ ಆರ್ಚು, ತುಂಬ ಚೆನ್ನಾಗಿ ಬಂದೈತಿ. ಗ್ರ್ಯಾಂಡ್ ನೋಡಿ ಎಷ್ಟು ನೀಟಾಗಿ ಬಂದೈತಿ. ಎಲ್ಲ ಪೆಟ್ರೋಲ್ ಟೈಪ್ ತುಂಬ ಚೆನ್ನಾಗಿ ಬಂದೈತಿ. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಡಿಸೈನ್ ಅಂತ. ತುಂಬಾ ಚೆನ್ನಾಗಿ ಬಂದೈತಿ ಗ್ರ್ಯಾಂಡ್ ಲುಕ್ಕು. ನೋಡಿ, ಕುಚ್ಚು ಕೂಡ ಕಟ್ಟಿದ್ದೀನಿ. ನೂರೆಳೆ ದಾರ ಸುತ್ಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ ಇನ್ನೂರೆಳೆ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದೈತಿ. ಎರಡು ಆರ್ಚ್ ತುಂಬ ನೀಟಾಗಿ ಫಿನಿಶಿಂಗ್ ಬಂದೈತಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲೇನು ಮಾಡ್ತೀನಿ. ಎಲ್ಲರಿಗೂ ಬಾಯ್.